ಹಾಯ್.
ಬೆಳಗುಳ ಮತ್ತು ಆರ್ಡಿಕೊಪ್ಪ ನಡುವೆ ಆದಂಥ ಪ್ರವಾಹವಾದ ತುಂಗಾ ನದಿ ನೀರಿನ ಪ್ರವಾಹ. ಇನ್ನೇನು ನೀರಿನ ಮಟ್ಟ ಏರ್ತಾ ಇದೆ, ನೀರಿನ ರಭಸವು ಹೆಚ್ಚಾಗ್ತಾ ಇದೆ, ಮಳೆ ಬಿಡ್ದಂಗೆ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಇದು ತುಂಗಾ ನದಿ, ಬೆಳಗುಳ ಮತ್ತು ಆರ್ಡಿಕೊಪ್ಪ ನಡುವೆ ಇರುವಂಥದ್ದು. ಬನ್ನಿ ಹೋಗೋಣ, ಅರಳಿಕೊಪ್ಪ ಮತ್ತು ನಾರ್ವೆ ನಡುವೆ ಎಷ್ಟು ಪ್ರವಾಹ ಬಂದಿದೆ ಅಂತ ನೋಡೋಣ. ಇದು ನಾವು ಇಲ್ಲಿ ನಿಂತಿರುವಂಥ ಜಾಗ ಬೆಳಗುಳ ಮತ್ತು ಅರಳಿಕೊಪ್ಪ ಆ ಒಂದು ರಸ್ತೆಯ ಬದಿ ತುಂಗಾ ನದಿ ಕಾಣಿಸ್ತಿರ್ಬೋದು. ಎಷ್ಟು ರಭಸವಾಗಿ ಹರಿತಾ ಇದೆ ಅಂತಂದ್ರೆ ಅಲ್ಲಿದ್ದೀವಿ ನಾವು. ಆತ್ಮೀಯರೇ, ನೋಡ್ತಾ ಇದ್ದೀರಾ, ಇದು ಅರಳಿಕೊಪ್ಪ ಮತ್ತು ನಾರ್ವೆ ಮಾರ್ಗವಾಗಿ ಬರುವಂಥದ್ದು. ನದಿ ಉಕ್ಕಿ ರೋಡಿನ ಸಮೀಪ, ರಸ್ತೆ ಸಮೀಪ ಬಂದಿದೆ.
Shall I go?
ನೋಡಿ, ನಮ್ಮ ಸಾರಥಿ ನಮ್ಮ ಕನ್ನಡಿಯಲ್ಲಿ ಕಾಣ್ತಾರೆ. ಕಾಣಿಸ್ತಿದೆ ಈ ಗದ್ದೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ನೋಡಿ, ಸಂಪೂರ್ಣವಾಗಿ ಎಲ್ಲ ಗದ್ದೆಗಳು ಜಲಾವೃತಗೊಂಡಿದೆ. ಇನ್ನೇನು ಸ್ವಲ್ಪನೇ ಇದೆ, ಇನ್ನೊಂದು ಸ್ವಲ್ಪ ಮಳೆ ಬಂತು ಅಂದರೆ ಖಂಡಿತವಾಗ್ಲೂ ರೋಡು ಬ್ಲಾಕ್ ಆಗೋ ಸಾಧ್ಯತೆಗಳಿದೆ. ಪ್ರಿಯರೇ, ಇದು ಅಗ್ರಹಾರ ಅಂತ ಆ ದೇವಸ್ಥಾನ ಇದೆಯಲ್ಲ, ಆ ದೇವಸ್ಥಾನದ ಜಾಗದಲ್ಲಿ ಹೊಳೆ ಇದೆ, ಆ ಅರಳಿಕಟ್ಟೆ. ಆ ಜಾಗದಿಂದ ವಿಡಿಯೋ ಚಿತ್ರೀಕರಣ ಮಾಡ್ತಿದ್ದೀವಿ. ಇಲ್ಲಿಂದ ಹೆಂಗೆ ಕಾಣುತ್ತೆ ನೋಡಿ ಆ ನದಿ ಹರಿಯೋ ರಭಸ, ಹರಿಯುವಂತಹ ರಭಸ. ಮಲೆನಾಡು ಪ್ರದೇಶದಲ್ಲಿದ್ದರೆ ಗೊತ್ತಿರುತ್ತೆ ಇದೇನು ಅಂತ. ನೋಡಿ, ಸುಂದರವಾದ ಅರಳಿ ಮರ ಹೇಗಿದೆ.
ನಮ್ಮ ಅಗ್ರಹಾರದ ಅರಳಿ ಮರ. ಪ್ರಿಯ ವೀಕ್ಷಕರೇ ನೋಡಿ, ನಾವೀಗ ನಾರ್ವೆ ಮತ್ತು ಶೃಂಗೇರಿಗೆ ಸಮೀಪವಾಗಿರುವಂತಹ ಒಂದು ತೂಕು ಸೇತುವೆ ಇದೆ. ಇದೊಂದು ಬಹಳ ಹತ್ತಿರವಾದ ಮಾರ್ಗ ಶೃಂಗೇರಿಗೆ ಹೋಗ್ಲಿಕ್ಕೆ. ಆ ಒಂದು ಜಾಗಕ್ಕೆ ಬಂದಿದ್ದೀವಿ. ಇಲ್ಲೇ ನಮ್ಮ ನಾರ್ವೆ ಸಮೀಪ ಇರುವಂಥದ್ದು. ನೋಡೋಣ ನೀರು ಎಷ್ಟು ಬಂದಿದೆ ಅಂತ. ಈ ತೂಗು ಸೇತುವೆಯಲ್ಲಿ ಇಲ್ಲೇ ಕಾಣ್ತಾ ಇದೆ ನಮಗೆ ನೀರು ಬಹಳ ಎತ್ತರಕ್ಕೆ ಬಂದಿದೆ, ಮೇಲ್ ಬಂದಿದೆ ನೀರು ಸಾಕಷ್ಟು. ನೋಡಿ, ತೋಟ ಎಲ್ಲ ಜಲಾವೃತ ಆಗಿದೆ. ಎಷ್ಟು ಅಡಿ ಎತ್ತರ ಇರುವಂತಹ ಜಾಗ ಇದು. ನೀರಿನ ರಭಸ ನೋಡಿ, ಬಹಳ ಹತ್ತಿರದಿಂದ ಬಹಳ ಸೊಗಸಾಗಿ ಕಾಣುತ್ತೆ. ಅದೇ ರೀತಿ ಭಯ ಕೂಡ ಆಗುತ್ತೆ ನೋಡ್ಬೇಕಾದ್ರೆ. ನೋಡಿ ಹೇಗಿದೆ ಅಂತ. ಆ ಬೋರ್ಗರಿಯುವ ಹರಿಯುವ ಶಬ್ದ ನೋಡಿ ಎಷ್ಟು ಜೋರಾಗಿದೆ. ನೋಡಿ ಎಷ್ಟು ರಭಸ ಇದೆ ಈ ನೀರಿನ ರಭಸ ನೋಡ್ತಾ ಇರ್ಬೋದು. ಸುತ್ತಲೂ ಜಲಾವೃತಗೊಂಡಿದೆ.
ನಾನು ಬರ್ತಾ ಇದೆ ಕಪ್ಪು ಕಪ್ಪು.
ಕಸ ಕಸ ಕಡ್ಡಿ ಬಿದಿರು ನೋಡ್ತಿರ್ಬೋದು ಎಷ್ಟು ರಭಸವಾಗಿ ಹರಿತಾ ಇದೆ ನೀರು ತೂಗು ಸೇತುವೆ ಮೇಲೆ.
ಸೂಪರ್ ಆಗಿದೆ,
ಹೇಗಿದೆ?
ಸೂಪರ್ ಆಗಿದೆ.
ಸೂಪರ್ ಆಗಿದೆ. ಹೆದರಿಕೆ ಆಗ್ತಾ ಇಲ್ವಾ?
ಹೆದರಿಕೆ ಆಗ್ತಾ ಇದೆ.
ಹಾಗಾದ್ರೆ ಬೇಗ ಹೋಗೋಣ.
ಹೋಗೋಣ.
ನಾವು ಇರುವಂತಹ ಜಾಗ ನಾರ್ವೆಯಿಂದ ನಾಗ್ಲಾಪುರಕ್ಕೆ ಕಲ್ಪಿಸುವಂತಹ ರಸ್ತೆ ಮಾರ್ಗ. ಇದು ಕೂಡ ಆಲ್ಮೋಸ್ಟ್ ಎರಡೂ ಬದಿಯಲ್ಲಿ ಕೂಡ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ಇನ್ನೇನು ಇದೇ ತರ ಮಳೆ ಹೆಚ್ಚಾದ್ರೆ ಈ ಒಂದು ರಸ್ತೆ ಕೂಡ ನಮಗೆ ಸಂಪರ್ಕ ನಿಂತು ಹೋಗ್ಲಿಕ್ಕೆ ಸಾಧ್ಯತೆಗಳುಂಟು. ಈಗ ಆ ಕೊಪ್ಪ ನಾರ್ವೆ ಮಾರ್ಗವಾಗಿ ಆ ವಾಹನಗಳು ಬಿಡ್ತಾ ಇಲ್ಲ, ಅಲ್ಲಿ ಧರೆ ಕುಸಿತಗಳು ನಡೀತಾ ಇದೆ. ಆ ಹೀಗಾಗಿ ನಾಗ್ಲಾಪುರದಿಂದ ನಾರ್ವೆಗೆ ಈ ರೀತಿಯಾಗಿ ಬರ್ತಾ ಇದ್ದಾರೆ ಈ ಮಾರ್ಗವಾಗಿ. ಇದು ಕೂಡ ಜಲಾವೃತವಾದ್ರೆ ಇದು ಕೂಡ ಸಂಪರ್ಕವನ್ನು ಕಳ್ಕೊಳ್ಳುತ್ತೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಳು, ಅಪ್ಡೇಟ್, ಸುತ್ತಮುತ್ತಲಿನ ವಿಷಯಗಳು ತಿಳಿಸ್ತಾ ಇರ್ತೀನಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.